ಅವ್ವ, ಏನವ್ವ?
ಮಗ, ಏನ್ ಮಾಡ್ತಿದ್ಯಪ್ಪ ಒಳಗಡೆ ನೀನು?
ಏನಿಲ್ಲವ, ಈ ನನ್ನ ಮೈಲಾರಿಯ ಮೈ ತಿಕ್ಕಿ ಇದಕ್ಕೆ ಹುಲ್ಲು ತಿನ್ನಿಸ್ತಾ ಇದ್ದೆ. ಅಷ್ಟರಲ್ಲಿ ನೀನು ಕೂಗಿದೀಯ ಅಂತೇಳಿ ಈ ಮೈಲಾರಿಯನ್ನು ಕರೆದುಕೊಂಡು ಹಾಗೆ ಹೊರಗೆ ಬಂದ್ಬಿಟ್ಟೆ.
ಏನೋ ಮಗ ನೀನು. ಅಲ್ಲಪ್ಪ, ಯಾವುದೋ ಒಂದು ಟಗರನ್ನ ತಂದು ದಿನನಿತ್ಯ ಅದರ ಆರೈಕೆ ಮಾಡ್ತೀಯ. ಇದರಿಂದ ಏನ್ ಸಾಧನೆ ಮಾಡ್ಬೇಕಂತ ಮಾಡಿದೀಯಪ್ಪ ನೀನು?
ಏನು ಸಾಧನೆ ಮಾಡ್ಬೇಕಂತ ಮಾಡಿದೀಯ ಅಂತ ಕೇಳ್ತಾ ಇದೆಯಲ್ಲವ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತದೆ ಅವ್ವ. ಏ ನಿನ್ನ ಮಗ ಮೈಲಾರ ಸಾಕಿದ ಮೈಲಾರಿ ಸಾಹಸ ಎಂತದ್ದು ಅಂತ. ಇದು ಮಾತ್ರ ಸತ್ಯ ತಾಯಿ. ಮೊದಲು ನೀನು ನನಗೆ ಆಶೀರ್ವಾದ ಮಾಡು.
ಎದ್ದೇಳಪ್ಪ, ಎದ್ದೇಳು. ಒಟ್ಟಿನಲ್ಲಿ ನಿನ್ನಿಂದ, ನೀನು ಸಾಕಿದ ಮೈಲಾರಿಯಿಂದ ಈ ಊರಿಗೆ ಒಳ್ಳೇದಾದ್ರೆ ಅಷ್ಟೇ ಸಾಕಪ್ಪ, ಅಷ್ಟೇ ಸಾಕು.
ಈ ನಮ್ಮ ಊರಿಗೆ ಒಳ್ಳೇದಷ್ಟೇ ಯಾಕೆ ವಾ, ಇಡೀ ನಮ್ಮ ಕನ್ನಡ ನಾಡಿಗೆ ಒಳ್ಳೇದಾಗುತ್ತದೆ. ದುಷ್ಟ ನನ್ನ ಮಕ್ಕಳನ್ನು ಮೆಟ್ಟಿಸಿಡುವುದಕ್ಕೆ ಈ ನಿನ್ನ ಮಗ ಮೈಲಾರ ಸಿದ್ಧವಾದ್ರೆ, ಅದೇ ದುಷ್ಟ ನನ್ನ ಮಕ್ಕಳು ಸಾಕಿರುವ ಟಗರುಗಳನ್ನು ಸಂಹಾರ ಮಾಡುವುದಕ್ಕೆ ಏ ಮೈಲಾರಿ ಸಿದ್ಧವಾಗುತ್ತದೆ. ಅದೇ ರೀತಿ ಬೆಳೆಸುತ್ತೇನೆ ಅವ್ವ ಏ ಮೈಲಾರಿಯನ್ನು.